ನಮಸ್ಕಾರ ಸ್ನೇಹಿತರೆ, ಇವತ್ತು ಚಿಕ್ಕಮಗಳೂರಿನ ಇಪ್ಪತ್ತು ಪ್ರಮುಖ ಪ್ರವಾಸಿ ತಾಣಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಹೆಬ್ಬೆ ಜಲಪಾತ, ಎರಡು ಮುಳ್ಳಯ್ಯನಗಿರಿ ಬೆಟ್ಟಗಳು, ಮೂರು kuduremukha ರಾಷ್ಟ್ರೀಯ ಉದ್ಯಾನವನ ಮತ್ತು kuduremukha ಬೆಟ್ಟಗಳು, ನಾಲ್ಕು ಹಿರೇಕೊಳಲೆ ಕೆರೆ, ಐದು ಬೆಳವಾಡಿಯ ಶ್ರೀ ವೀರನಾರಾಯಣ ದೇವಸ್ಥಾನ, ಆರು ಬಾಬಾ ಬುಡನ್ಗಿರಿ ಬೆಟ್ಟಗಳು, ಏಳು ದಕ್ಷಿಣ ಕಾಶಿ ಕಳಸ ಕ್ಷೇತ್ರ, ಎಂಟು ಶ್ರೀ ಕ್ಷೇತ್ರ ಹೊರನಾಡು, ಒಂಬತ್ತು ಭದ್ರಾ ಹುಲಿ ಮೀಸಲು ಪ್ರದೇಶ ಮುತ್ತೋಡಿ, ಹತ್ತು ಹಿರೇಮಗಳೂರಿನ ಕೋದಂಡರಾಮಸ್ವಾಮಿ ದೇವಸ್ಥಾನ, ಹನ್ನೊಂದು ದೇವಿರಮ್ಮ ಬೆಟ್ಟ ಮತ್ತು ದೇವಸ್ಥಾನ, ಹನ್ನೆರಡು ಕೆಮ್ಮಣ್ಣುಗುಂಡಿ, ಹದಿಮೂರು ಅಮೃತೇಶ್ವರ ದೇವಸ್ಥಾನ ಅಮೃತಪುರ, ಹದಿನಾಲ್ಕು ಬಲ್ಲಾಳರಾಯನ ದುರ್ಗಾ ಕೋಟೆ, ಹದಿನೈದು ಜರಿ ಜಲಪಾತ, ಹದಿನಾರು ಗಾಳಿಕೆರೆ, ಹದಿನೇಳು ದೇವರಮನೆ ಬೆಟ್ಟ, ಹದಿನೆಂಟು ಕಲ್ಲತ್ತಿಗಿರಿ ಜಲಪಾತ, ಹತ್ತೊಂಬತ್ತು ಹನುಮನಗುಂಡಿ ಜಲಪಾತ, ಇಪ್ಪತ್ತು ಭದ್ರಾ ಜಲಾಶಯ. ನಮ್ಮ ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನಮ್ಮ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ಮುಂದಿನ ಎಲ್ಲ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ.